ಬರಿಯೋದು ಬರಿವಾದ ಬರಿಬುದ್ಧಿ ದೊರಕಿಸದು, ಪರತತ್ವವನು ಬೇಕು ಬೇರೆ ಕಣ್ಣದಕ್ಕೆ. ಚಿರದ ಮಮತಾವೇಷ್ಟಿತದ ಪೊರೆಯ ಪರಿದಂದು ಅರಳ್ವುದರಿವಿನ ಕಣ್ಣು ಮಂಕುತಿಮ್ಮ.
ನಾವು ಏನನ್ನಾದರೂ ನೋಡಬೇಕು ಅಂತಂದರೆ ಓದೋದ್ರ ಮೂಲಕ ಅಥವಾ ವಾದ ಮಾಡೋದ್ರ ಮೂಲಕ, ತರ್ಕ ಮಾಡೋದ್ರ ಮೂಲಕ ಹಲವಾರು ವಿಷಯಗಳನ್ನು ತಿಳ್ಕೊಳ್ತಾ ಇರ್ತೀವಿ. ಆದರೆ ಈ ಒಂದು ರೀತಿ ಅಲೌಕಿಕ ಸತ್ಯವನ್ನು ತಿಳ್ಕೊಳ್ಬೇಕು ಅಂತಂದಾಗ ಅದಕ್ಕೆ ಬೇರೆ ರೀತಿಯ ಒಂದು ಕಣ್ಣಿನ ಅವಶ್ಯಕತೆ ಇದೆ. ನಮಗೆ ಇರುವಂತಹ ಕಣ್ಣಿಂದ ಅದನ್ನು ನೋಡೋದಕ್ಕಾಗಲ್ಲ. ಆ ಸತ್ಯವನ್ನು ಕಾಣಬೇಕು ಅಂತಂದರೆ ನಾನು, ನನ್ನದು, ಈ ಮಮಕಾರನೆಲ್ಲ ಬಿಟ್ಬಿಡಬೇಕು, ಈ ಅಹಂಕಾರವನ್ನೆಲ್ಲ ಬಿಟ್ಬಿಡಬೇಕು. ಎಲ್ಲದೂ ಪರಮಾತ್ಮನಿಗೆ ಸೇರಿದ್ದು ಅನ್ನುವಂತಹ ಒಂದು ಮುಕ್ತ ಭಾವನೆಯಿಂದ ನೋಡಿದಾಗ ಮಾತ್ರನೇ ಇದೆಲ್ಲವುದು ಕೂಡ ನಮಗೆ ಸಿಗುತ್ತೆ. ಆ ಒಂದು ಅರಿವು ನಮಗೆ ಆವಾಗ ಆಗತ್ತೆ.